ಕೆಲ ಸಿನಿಮಾಗಳೇ ಹಾಗೆ, ಎಷ್ಟು ಸಲ ನೋಡಿದ್ರು ಬೋರ್ ಆಗಲ್ಲ. ಟಿವಿಯಲ್ಲಿ ಹಾಕಿದ್ರು ನೋಡ್ತೀವಿ, ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ನೋಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರಾಲ್ ಮಾಡ್ಬೇಕಂದ್ರೆ ಬಂದಿದ್ರು ಕೂಡ ನೋಡಿರ್ತೀವಿ. ಹೀಗೆ ಕನ್ನಡದಲ್ಲಿ ಬಂದ ಎಷ್ಟು ಸಲ ನೋಡಿದ್ರು ಬೋರ್ ಆಗದಂತ ಎವರ್ಗ್ರೀನ್ ಸಿನಿಮಾಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ಸುನಿ ಅವರು ಡೈರೆಕ್ಟ್ ಮಾಡಿ ರಕ್ಷಿತ್ ಶೆಟ್ಟಿ ಅವರು ಆಕ್ಟ್ ಮಾಡಿದ ಈ ಸಿನಿಮಾ 2012 ಅಲ್ಲಿ ಬಂದಿರುತ್ತೆ. ಈ ಸಿನಿಮಾ ಕೇವಲ ಒಂದೇ ಒಂದು ಟ್ರೈಲರ್ ಇಂದ ಎಲ್ಲರನ್ನ ಥಿಯೇಟರ್ಗೆ ಕರೆಸಿತ್ತು. ಈ ಮೂವಿ ಬರೋ ಟೈಮಲ್ಲಿ ರಕ್ಷಿತ್ ಶೆಟ್ಟಿ ಅವರು ಯಾರು ಅಂತ ತುಂಬಾ ಜನಕ್ಕೆ ಗೊತ್ತೇ ಇರಲಿಲ್ಲ. ಡೈರೆಕ್ಟರ್ ಸುನಿ ಅವ್ರಿಗೂ ಕೂಡ ಇದು ಮೊದಲ ಸಿನಿಮಾ ಆಗಿರುತ್ತೆ. ಆ ಟೈಮಲ್ಲಿ ಈ ಸಿನಿಮಾದ ಟ್ರೈಲರ್ ಅನ್ನ ನೋಡಿ ಥಿಯೇಟರ್ಗೆ ಹೋದವರಲ್ಲಿ ನಾನು ಕೂಡ ಒಬ್ಬ. ಈ ಸಿನಿಮಾ ನೋಡ್ಬೇಕಂದ್ರೆ ಒಂದೊಳ್ಳೆ ಫ್ರೆಶ್ ಫೀಲ್ ಇರುತ್ತೆ. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ಈ ಸಿನಿಮಾ ನೋಡ್ಬೇಕಂದ್ರೆ ಏನ್ ಫ್ರೆಶ್ ಫೀಲ್ ಉಂಟಾಗಿತ್ತೋ ಈಗ ನೋಡ್ಬೇಕಂದ್ರೂ ಕೂಡ ಅದೇ ಫ್ರೆಶ್ ಫೀಲ್ ಇರುತ್ತೆ. ಈ ಸಿನಿಮಾದಲ್ಲಿನ ಸಾಂಗ್ಸ್, BGM, dialogues ಹಾಗೂ ಎಮೋಷನ್ಸ್ ಎಲ್ಲವೂ ಕೂಡ ಟಾಪ್ ನಾಚ್ ಅಲ್ಲಿ ಇರುತ್ತೆ. ಕನ್ನಡದಲ್ಲಿ ಬಂದ ಬೆಸ್ಟ್ ರಾಮ್ ಕಾಮ್ ಸಿನಿಮಾ ಇದು. ಈ ಸಿನಿಮಾನ ಎಷ್ಟು ಸಲ ನೋಡಿದ್ರು ಕೂಡ ಬೋರ್ ಆಗಲ್ಲ. ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೆರಿಯರ್ ಅಲ್ಲಿ ಬಂದ one of the most underrated cinema ಅಂದ್ರೆ ರೋಮಿಯೋ. ಈ ಸಿನಿಮಾ ರಿಲೀಸ್ ಆದಾಗ ಆವರೇಜ್ ಆಗಿತ್ತು. ಈ ಸಿನಿಮಾಗೆ ಸಿಗಬೇಕಾದಂತ ಗೆಲುವು ಸಿಕ್ಕಿರ್ಲಿಲ್ಲ. ಈಗಲೂ ಈ ಸಿನಿಮಾ ನೋಡ್ಬೇಕಂದ್ರೆ ಇಂಥ ಒಳ್ಳೆ ಸಿನಿಮಾ ಓಡ್ಲಿಲ್ವಾ ಅನ್ನೋ ಡೌಟ್ ನಮ್ಗೆ ಬಂದೇ ಬರುತ್ತೆ. ಸಿನಿಮಾದಲ್ಲಿ ಗಣೇಶ್, ರಂಗಾಯಣ ರಘು ಹಾಗೂ ಸಾಧು ಕೋಕಿಲ ಅವರ ಕಾಮಿಡಿ ಅದ್ಭುತವಾಗಿರುತ್ತೆ. ಕನ್ನಡದಲ್ಲಿ ಅತಿ ಹೆಚ್ಚಾಗಿ ಮೀಮ್ಸ್ಗೆ ಬಳಸ್ಕೊಳ್ಳುವಂತ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಒಂದು. ಸಿನಿಮಾದಲ್ಲಿ ಹಾಡುಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಈ ಸಿನಿಮಾದ ರಿಲೀಸ್ಗೂ ಮುಂಚೆ ಪ್ರಮೋಷನಲ್ ಸಾಂಗ್ ಕೂಡ ಬಿಟ್ಟಿದ್ರು, ಅದು ಕೂಡ ಹಿಟ್ ಆಗಿತ್ತು. ಈ ಸಿನಿಮಾದ ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಚೆನ್ನಾಗೇ ವರ್ಕ್ ಮಾಡಿರ್ತಾರೆ. ಸಿನಿಮಾ ಕೂಡ ಅದ್ಭುತವಾಗಿ ಮೂಡಿಬಂದಿರುತ್ತೆ. ರೋಮಿಯೋ ಸಿನಿಮಾ ಕೂಡ ಎಷ್ಟು ಸಲ ನೋಡಿದ್ರು ಬೋರ್ ಆಗದ ಸಿನಿಮಾಗಳಲ್ಲಿ ಒಂದು. suntaragali. ಈ ಸಿನಿಮಾನ ಮಾಸ್ ಸಿನಿಮಾಗಳನ್ನ ಇಷ್ಟಪಡುವಂತವರು ತುಂಬಾ ಸಲ ನೋಡಿರ್ತಾರೆ. ದರ್ಶನ್ ಅವರ ಕೆರಿಯರ್ ಅಲ್ಲಿ ಬಂದಂತ ಸಿನಿಮಾಗಳಲ್ಲಿ ಎಷ್ಟು ಸಲ ನೋಡಿದ್ರು ಬೋರ್ ಆಗದ ಸಿನಿಮಾಗಳಲ್ಲಿ ಸುಂಟರಗಾಳಿ ಟಾಪ್ ಅಲ್ಲಿ ಇರುತ್ತೆ. ಈ ಸಿನಿಮಾದಲ್ಲಿನ ದರ್ಶನ್ ಅವರ ಡೈಲಾಗ್ ಡೆಲಿವರಿ ಹಾಗೂ ಸಾಧು ಕೋಕಿಲ ಅವರ ಡೈರೆಕ್ಷನ್ ಹಾಗೂ ಸಾಂಗ್ಸ್ ಎರಡೂ ಕೂಡ ಅದ್ಭುತವಾಗಿ ಮೂಡಿಬಂದಿರುತ್ತೆ. ಈ ಸಿನಿಮಾದಲ್ಲಿನ ಮದರ್ ಸೆಂಟಿಮೆಂಟ್ ಮನ ಕಲುಕುವ ಹಾಗಿರುತ್ತೆ. ಈ ಸಿನಿಮಾದಲ್ಲಿ ದರ್ಶನ್ ಅವರು ಪಕ್ಕ ಬೆಂಗಳೂರು ಲೋಕಲ್ ಬಾಯ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಈ ಸಿನಿಮಾದ ಕತೆ ಹಾಗೂ ಮೇಕಿಂಗ್ ಚೆನ್ನಾಗಿದ್ರು ಕೂಡ ಈ ಸಿನಿಮಾ ಡಿಸರ್ವ್ ಮಾಡಿದಂತ ಸಕ್ಸಸ್ ಆ ಟೈಮಲ್ಲಿ ಸಿಕ್ಕಿರ್ಲಿಲ್ಲ. ದರ್ಶನ್ ಅವರ ಕೆರಿಯರ್ ಅಲ್ಲಿ ಬಂದ ಮೋಸ್ಟ್ ಅಂಡರ್ ರೇಟೆಡ್ ಸಿನಿಮಾ ಅಂದ್ರೆ ಅದು ಸುಂಟರಗಾಳಿ ಸಿನಿಮಾನೇ. ನಮ್ಮ ಪುನೀತ್ ರಾಜ್ಕುಮಾರ್ ಹಾಗೂ ಯೋಗರಾಜ್ ಭಟ್ರ ಕಾಂಬಿನೇಷನ್ ಅಲ್ಲಿ ಬಂದ ಓನ್ಲಿ ಸಿನಿಮಾ paramatma. ಅಪ್ಪು ಅವರ ಕೆರಿಯರ್ ಅಲ್ಲಿ ಬಂದ ಮೋಸ್ಟ್ ಅಂಡರ್ ರೇಟೆಡ್ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಒಂದು. ಸಿನಿಮಾದಲ್ಲಿನ ಸಾಂಗ್ಸ್, ಎಮೋಷನ್ಸ್, ಕಾಮಿಡಿ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ಆದರೂ ಕೂಡ ಈ ಸಿನಿಮಾಗೆ ಸಿಗಬೇಕಾದಂತ ಸಕ್ಸಸ್ ಆ ಟೈಮಲ್ಲಿ ಸಿಕ್ಕಿರಲ್ಲ. ಬಟ್ ಒಂದ್ ಸಿನಿಮಾ ಟಿವಿಗೆ ಬಂದ್ಮೇಲೆ ಕಲ್ಟ್ ಸ್ಟೇಟಸ್ ಅನ್ನ ಪಡ್ಕೊಂಡಿರುತ್ತೆ. ಈಗಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹೆಚ್ಚಾಗಿ ಇಷ್ಟಪಡುವ ಸಿನಿಮಾಗಳಲ್ಲಿ ಈ ಸಿನಿಮಾ ಟಾಪ್ ಅಲ್ಲಿ ಇರುತ್ತೆ. ಈ ಸಿನಿಮಾ ನೋಡ್ತಿರೋಷ್ಟೊತ್ತು ಪ್ರೇಕ್ಷಕನ ಹೊಸ ಪ್ರಪಂಚಕ್ಕೆ ಕರ್ಕೊಂಡೋಗಿರುತ್ತೆ. ನನ್ನ ಪ್ರಕಾರ ಈ ಸಿನಿಮಾ ಇಷ್ಟು ಚೆನ್ನಾಗಿದ್ರು ಕೂಡ ಯಾಕೆ ಹಿಟ್ಟಾಗಿಲ್ಲ ಅಂದ್ರೆ, ಈ ಸಿನಿಮಾದ ತಂಡ ಇದರ ಟ್ರೈಲರ್ ರಿಲೀಸ್ ಮಾಡಿದಾಗ ಇದನ್ನ ಒಂದು ಮಾಸ್ ಸಿನಿಮಾದ ರೀತಿಯಲ್ಲಿ ತೋರಿಸಿದ್ರು. ಆದ್ರೆ ಅದೇ ಎಕ್ಸ್ಪೆಕ್ಟೇಷನ್ ನಿಂದ ಥಿಯೇಟರ್ಗೆ ಹೊರಟಂತ ಪ್ರೇಕ್ಷಕನಿಗೆ ಇದೊಂದು ಎಮೋಷನಲ್ ಸಿನಿಮಾ ಅಂತ ತಿಳಿದಾಗ ನಿರಾಸೆ ಆಗಿದ್ದು ಖಂಡಿತ. ಒಟ್ನಲ್ಲಿ ಅದೇನೇ ಇದ್ರು ಕನ್ನಡದಲ್ಲಿ ಬಂದ ಕೆಲವೇ ಕೆಲವು ಕಾಡುವ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಒಂದು. ಕನ್ನಡದಲ್ಲಿ ಮಾಸ್ ಸಿನಿಮಾಗಳನ್ನ ಹೀಗೂ ಮಾಡಬಹುದು ಅಂತ ತೋರಿಸಿದ ಸಿನಿಮಾ ಉಗ್ರಂ ಈ ಸಿನಿಮಾನ ಕಮರ್ಷಿಯಲ್ ಮಾಸ್ ಸಿನಿಮಾಗಳನ್ನ ನೋಡೋರು ಹೆಚ್ಚಾಗಿ ನೋಡಿರ್ತೀರಾ. ಈ ಸಿನಿಮಾದ DVD release ಆದ ಟೈಮಲ್ಲಿ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋದಾಗ ಈ ಸಿನಿಮಾನ ಲೂಪ್ ಮೋಡಲ್ಲಿ ನೋಡಿದ್ದೆ. ನನ್ನ ಹಾಗೆ ನೀವು ಕೂಡ ಈ ಸಿನಿಮಾನ ಸಾಕಷ್ಟು ಸಲ ನೋಡಿರ್ತೀರಾ. ಅದರಲ್ಲೂ ಅಲ್ಲಿವರೆಗೂ ರೊಟೀನ್ ಮಾಸ್ ಸಿನಿಮಾಗಳನ್ನ ನೋಡಿ ಬೇಸತ್ತಿದ್ದಂತ ಪ್ರೇಕ್ಷಕರು ಈ ಸಿನಿಮಾನ ತುಂಬಾ ಸಲ ನೋಡಿರ್ತಾರೆ. ಈ ಸಿನಿಮಾದಲ್ಲಿನ ಪ್ರಶಾಂತ್ ನೀಲ್ ಅವರ ಎಲಿವೇಶನ್ಸ್ ಈಗಲೂ ಕೂಡ ನೋಡಿದ್ರೆ ಗೂಸ್ ಬಂಪ್ಸ್ ಬರೋದು ಗ್ಯಾರಂಟಿ. ಉಗ್ರಂ ಸಿನಿಮಾ ಮಾಸ್ ಪ್ರೇಕ್ಷಕರು ಹೆಚ್ಚು ಸಲ ನೋಡುವಂತೆ ಮಾಡಿದ ಸಿನಿಮಾಗಳಲ್ಲಿ ಒಂದು. ಈ ಸಿನಿಮಾದಲ್ಲಿನ ರವಿ ಬಸ್ರೂರ್ ಅವರ BGM ಕನ್ನಡಕ್ಕೆ ತುಂಬಾನೇ ಹೊಸದಾಗಿತ್ತು. ನಮ್ಮ ಕನ್ನಡಿಗರು ಉಶ್ ಸಿನಿಮಾನ ಬಿಟ್ರೆ ಹೆಚ್ಚಾಗಿ ನೋಡಿದ ಹಾರರ್ ಸಿನಿಮಾ ಅಂದ್ರೆ ಆಪ್ತಮಿತ್ರ ಸಿನಿಮಾ. ಈ ಸಿನಿಮಾ ಒಂದು ರೀಮೇಕ್ ಆಗಿದ್ರು ಕೂಡ ಕನ್ನಡದಲ್ಲಿ ಸಾಕಷ್ಟು ಚೇಂಜ್ ಮಾಡಿ ತೆಗೆದಿದ್ರು. ಈ ಸಿನಿಮಾದಲ್ಲಿ ನಿಮ್ಮನ್ನು ಭಯಭೀತಗೊಳಿಸುವಂತ ದೃಶ್ಯಗಳಿಲ್ಲದೆ ಇದ್ರೂ ಕೂಡ ಸಿನಿಮಾ ನೋಡ್ತಿರೋ ಅಷ್ಟೊತ್ತು ಒಂದು ಹೊಸ ಪ್ರಪಂಚಕ್ಕೆ ಹೋಗೋದಂತೂ ಗ್ಯಾರಂಟಿ. ಸಿನಿಮಾದಲ್ಲಿನ ಸೌಂದರ್ಯ ಅವರ ಅದ್ಭುತ ನಟನೆ ಈ ಸಿನಿಮಾದ ಹೈಲೈಟ್ ಆಗಿರುತ್ತೆ. ಈ ಸಿನಿಮಾದಿಂದ ಹಲವು ವರ್ಷಗಳ ನಂತರ ವಿಷ್ಣುವರ್ಧನ್ ಹಾಗೂ ದ್ವಾರಕೀಶ್ ಅವರು ಒಂದಾಗಿರ್ತಾರೆ. ಈ ಎಲ್ಲಾ ಕಾರಣಗಳಿಂದ ಈ ಸಿನಿಮಾ ಇಂಡಸ್ಟ್ರಿ ಹಿಟ್ ಆಗಿರುತ್ತೆ. ಕನ್ನಡದಲ್ಲಿ ಬಂದ best coming of age cinema ಅಂದ್ರೆ ನಮಗೆ ಫಸ್ಟ್ ನೆನಪಾಗೋದೆ ಗಾಳಿಪಟ ಸಿನಿಮಾ. ಬಹುಶಃ ಈ ಸಿನಿಮಾನ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಸಾಕಷ್ಟು ಸಲ ನೋಡಿರ್ತಾನೆ. ಎಷ್ಟೇ ಸಲ ನೋಡಿದ್ರು ಕೂಡ ಈ ಸಿನಿಮಾ ಅದೇ ಫ್ರೆಶ್ ಫೀಲ್ ನ ಕೊಟ್ಟಿರುತ್ತೆ. ಒಟ್ನಲ್ಲಿ ಗಣೇಶ್ ಹಾಗೂ ಯೋಗರಾಜ್ ಭಟ್ ಅವರ ಕೆರಿಯರ್ ಅಲ್ಲಿ ಬಂದ one of the best cinema ಅಂದ್ರೆ ಅದು ಈ ಗಾಳಿಪಟ ಸಿನಿಮಾನೇ. ಈ ಸಿನಿಮಾನ ಅದ್ಭುತವಾದ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿರ್ತಾರೆ. ನೋಡುವ ಪ್ರೇಕ್ಷಕನ ಕಣ್ಣಿಗೆ ಈ ಸಿನಿಮಾ ಒಂದು ರಸದೌತಣವೇ ಸರಿ. ಸಿನಿಮಾದಲ್ಲಿ ಕಾಮಿಡಿ ಹಾಗೂ ಎಮೋಷನ್ಸ್ ಎರಡು ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಎಂದಿನಂತೆ ಗಣೇಶ್ ಅವರ ಕಾಮಿಡಿ ಇಲ್ಲೂ ಕೂಡ ಚೆನ್ನಾಗೇ ವರ್ಕೌಟ್ ಆಗಿರುತ್ತೆ. ನಮ್ಮ ಕನ್ನಡಿಗರು ಟಿವಿ ಹಾಗೂ ಬೇರೆ ಮಾಧ್ಯಮಗಳಲ್ಲಿ ಹೆಚ್ಚಾಗಿ ನೋಡಲು ಇಷ್ಟಪಡುವಂತ ಥ್ರಿಲ್ಲರ್ ಸಿನಿಮಾ ಬೆಲ್ ಬಾಟಮ್. ಜಯತೀರ್ಥ ಅವರು ಡೈರೆಕ್ಟ್ ಮಾಡಿ ರಿಷಬ್ ಶೆಟ್ಟಿ ಅವರು ಆಕ್ಟ್ ಮಾಡಿದ ಈ ಸಿನಿಮಾ ಎಷ್ಟು ಸಲ ನೋಡಿದ್ರು ಕೂಡ ಬೋರೆ ಹೊಡೆಯಲ್ಲ. ಅಜನೀಶ್ ಲೋಕನಾಥ್ ಅವರು ಈ ಸಿನಿಮಾಗೆ ಒಳ್ಳೆ ಸಾಂಗ್ಸ್ ಮತ್ತು BGM ನ ಕೊಟ್ಟಿರ್ತಾರೆ. ಸಿನಿಮಾ ನೋಡ್ತಿರೋಷ್ಟೊತ್ತು ನಾವು ಕೂಡ 70s ಹಾಗೂ 80s ಅಲ್ಲಿ ಇದ್ದೀವೇನೋ ಅನ್ನೋ ಭಾವನೆ ಬರುತ್ತೆ. ನಮ್ಮಲ್ಲಿ ಸಾಕಷ್ಟು ಜನ ಉಪೇಂದ್ರ ಸಿನಿಮಾನ ಬಹಳಷ್ಟು ಬಾರಿ ನೋಡಿರ್ತೀವಿ. ಈ ಸಿನಿಮಾದ ಫಸ್ಟ್ 20 ಮಿನಿಟ್ಸ್ ನ ಎಷ್ಟು ಸಲ ನೋಡಿದ್ರು ಬೋರೇ ಆಗಲ್ಲ. ಅದರಲ್ಲೂ ಉಪೇಂದ್ರ ಅವರ ಟಿಪಿಕಲ್ ಆಕ್ಟಿಂಗ್ ಹಾಗೂ ಡೈಲಾಗ್ ಡೆಲಿವರಿ ಸಿನಿಮಾ ನೋಡೋ ಪ್ರೇಕ್ಷಕನಿಗೆ ಹೊಸ ಅನುಭವವನ್ನೇ ಕೊಟ್ಟಿರುತ್ತೆ. ಅದರ ಜೊತೆಗೆ ಗುರುಕಿರಣ್ ಅವರ BGM ಹಾಗೂ ಸಾಂಗ್ಸ್, ಈ ಎಲ್ಲಾ ಅಂಶಗಳಿಂದ ಈ ಸಿನಿಮಾ ಥಿಯೇಟರ್ ಅಲ್ಲೂ ಸಕ್ಸಸ್ ಆಗೋದರ ಜೊತೆಗೆ ಟಿವಿಗೆ ಬಂದ ಮೇಲೂ ಕೂಡ ಕಲ್ಟ್ ಕ್ಲಾಸಿಕ್ ಆಗಿರುತ್ತೆ. ಈ ಸಿನಿಮಾ ರೀಸೆಂಟ್ ಆಗಿ ರೀ ರಿಲೀಸ್ ಕೂಡ ಆಗಿತ್ತು. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಪಂಡಿತ್ ಅವರು ಅಭಿನಯಿಸಿದಂತ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಈ ಸಿನಿಮಾ ಕೂಡ ಎಷ್ಟು ಸಲ ನೋಡಿದ್ರು ಬೋರ್ ಆಗದ ಸಿನಿಮಾಗಳಲ್ಲಿ ಒಂದು. ಈ ಸಿನಿಮಾದಲ್ಲಿ ಸಾಂಗ್ಸ್, ಎಮೋಷನ್ಸ್, ಡೈಲಾಗ್ಸ್, ಕಾಮಿಡಿ ಪ್ರತಿಯೊಂದು ಕೂಡ ಅದ್ಭುತವಾಗಿ ಮೂಡಿಬಂದಿರುತ್ತೆ. ಡೈರೆಕ್ಟರ್ ಸಂತೋಷ್ ಆನಂದರಾಮ್ ಅವರು ಮಾಸ್ ಹಾಗೂ ಕ್ಲಾಸ್ ಎರಡೂ ವರ್ಗದ ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರೆಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಎಲ್ಲ ಅಂಶಗಳಿಂದ ಈ ಸಿನಿಮಾ ಇಂಡಸ್ಟ್ರಿ ಹಿಟ್ ಆಗಿರುತ್ತೆ. ಇತ್ತೀಚೆಗೆ ಈ ಸಿನಿಮಾ ಕೂಡ ರೀ ರಿಲೀಸ್ ಆಗಿತ್ತು. ಸೊ ಇದಾಗಿರುತ್ತೆ ಕನ್ನಡದಲ್ಲಿ ಬಂದ ಎಷ್ಟು ಸಲ ನೋಡಿದ್ರು ಬೋರಾಗದ ಸಿನಿಮಾಗಳ ಪಟ್ಟಿ. ಇವಿಷ್ಟೇ ಅಲ್ಲದೆ ಕನ್ನಡದಲ್ಲಿ ಇನ್ನೂ ಹಲವಾರು ಸಿನಿಮಾಗಳಿವೆ. ನಿಮ್ಮ ಫೇವರೇಟ್ ಲಿಸ್ಟ್ ಅನ್ನು ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.